ನಮಸ್ಕಾರ ರೀ ಎಲ್ಲರಿಗೂ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ತೋರಿಸ್ತಾನೆ ನೋಡ್ರಿ. ಇಡೀ ವರ್ಷ ಇಟ್ಟರು ಕೆಡಲಾರ್ದಂಥ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತಾನೆ. ಇಲ್ಲಿ ಅರ್ಧ ಕೆಜಿ 2 ಮಾವಿನಕಾಯಿ ತೊಗೊಂಡೆ ನೋಡ್ರಿ. ನೀವು ರೌಂಡನ್ನು ತಗೋರಿ ಅಥವಾ ಉದ್ದನೂ ತಗೋರಿ. ಹುಳಿ ಮಾವಿನಕಾಯಿ ರೌಂಡನ್ನು ಇದ್ರೂ ತಗೋರಿ. ಈಗ ಒಂದು 4 ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಮೆಂತೆ, 2 ಸ್ಪೂನ್ ಜೀರಿಗೆ, 1 ಇಂಚು ಹಸಿ ಶುಂಠಿ, 4 ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಇಟ್ಕೊಂಡೆ ನೋಡ್ರಿ. ಈಗ ಒಂದು ಫ್ಯಾನ್ ಇಡೋನು. ಮೊದಲು ಒಗ್ಗರಣೆ ಮಾಡಿ ತಕ್ಕೊಂಬಿಡೋನು. ಯಾಕಂದರೆ ಈ ಉಪ್ಪಿನಕಾಯಿಗೆ ಎಣ್ಣೆ ಹಾಕಬೇಕು. ಒಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಕಾಸು ಆರಿದ ಎಣ್ಣೆ ಹಾಕ್ಬೇಕು. ಅದಕ್ಕೆ ಮೊದ್ಲ ಕಾಸಾಕತ್ತೀನಿ ಆರಲಿ ಅಂಥೇಳಿ. ನಾವು ಮಾವಿನಕಾಯಿ ಹೆಚ್ಕೊಂಡು ಎಲ್ಲ ರೆಡಿ ಮಾಡ್ರಾಗ ಇದು ಆರಿ ಬಿಡ್ತತಿ ನೋಡಿರಿ. 4 ಸ್ಪೂನ್ ಎಣ್ಣೆ, ಇನ್ನೂ ಜಾಸ್ತಿ ಹಾಕಿದ್ರು ಹಿಡಿತೈತ್ರಿ, ಅದು ಏನು ಕೆಡಲ್ಲ ಉಪ್ಪಿನಕಾಯಿ. ಆಮೇಲೆ 4 ಬೆಳ್ಳುಳ್ಳಿನ ಸ್ವಲ್ಪ ಕಲ್ಲಾಗ ಅಬಡ ಚಬಡ ಕುಟ್ಟಿ ಹಾಕೇನಿ. ಒಳ್ಳೆ ಸ್ಮೆಲ್ಲು, ಒಳ್ಳೆ ಪರಿಮಳ, ಒಳ್ಳೆ ಟೇಸ್ಟ್ ಬರ್ತೈತೆ ಉಪ್ಪಿನಕಾಯಿ ಹಾಕಿದ್ದು. ಈ ಥರ ಹಾಕಬೇಕು. ಇದನ್ನು ಪೂರ್ತಿ ಕಲರ್ ಚೇಂಜ್ ಆಗೋ ಮಟ್ಟ ಫ್ರೈ ಮಾಡೋದು ಬೇಡ, ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಸಾಕು. ಇಷ್ಟು ಮಾಡ್ಕೊಂಡು ಸೈಡಿಗೆ ಇಟ್ಬಿಡೋಣ ಆರಾಕಿದ್ನ. ನೋಡಿರಿ, ಉಪ್ಪಿನಕಾಯಿ ಅಂದರೆ ಯಾರಿಗೆ ಇಷ್ಟ ಇಲ್ಲ? ಸಣ್ಣ ಮಕ್ಕಳಂತೂ ಬರೀ ಬಾಯಲ್ಲೇ ತಿನ್ಕೊತ ಅಡ್ಡಾಡ್ತಾರೆ. ಅದು ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಭಾರಿ ಇಷ್ಟ ನೋಡಿರಿ ಎಲ್ಲರಿಗೂ. ಊಟಕ್ಕಿಂತ ಮೊದಲು ಉಪ್ಪಿನಕಾಯಿ ಬೇಕು ಅಂತಾರೆ. ತಾಟಿಗೆ ಮೊದಲು ಉಪ್ಪಿನಕಾಯಿ ಬಡಿಸ್ತಾರೆ. ಉಪ್ಪಿನಕಾಯಿ ಇಲ್ದ ಊಟನ ಪರಿಪೂರ್ಣ ಆಗಲ್ಲ ನೋಡಿರಿ. ಇವಾಗಿದ್ನ ಸೈಡಿಗೆ ಇಟ್ಬಿಡೋಣ. ಮತ್ತೊಂದು ಬಾಳಿಗೆ ಇಟ್ಕೊಂಡು ಈಗ ಸಾಸ್ವಿನ ಫ್ರೈ ಮಾಡ್ಕೊಳೋಣ. ಇವು ಕಲರ್ ಚೇಂಜ್ ಆಗ್ಬೇಕು, ಚಟಪಟ ಅಂತ ಇಷ್ಟು ಚಂದ ಫ್ರೈ ಆಗ್ಬೇಕು. ಒಂದು 4 ಸ್ಪೂನು ಸಾಸ್ವೆ ತೊಗೊಂಡೇನಿ. ಮಾವಿನಕಾಯಿ ಪ್ರಮಾಣ ನೋಡಿಕೊಂಡು ಇವೆಲ್ಲ ಪದಾರ್ಥಗಳನ್ನು ಹಾಕ್ಕೋಬೇಕು ನೋಡಿರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು. ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಒಳ್ಳೆ ಹದವಾಗಿ ಹುರಿದಾವೆ ನೋಡಿರಿ, ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಇವಾಗ ಜೀರಿಗೆ ಹುರಿಯೋಣ. 2 ಸ್ಪೂನ್ ಜೀರಿಗೆ, ಅವನ್ನೂ ಕೂಡ ಘಮ ಘಮ ಅಂತ ಪರಿಮಳ ಬರೋವರೆಗೆ ಹುರಿಯೋಣ. ಅದನ್ನು ಸಾಸ್ವೆ ಪ್ಲೇಟಿಗೆನ ಹಾಕೋಣ. ಒಳ್ಳೆ ಪರಿಮಳ ಬರಾಕತ್ತಾವು, ಸಾಕಿನ್ನ. ಸಾಸ್ವೆ ತೆಗೆದಂಥ ಪ್ಲೇಟಿಗೆನ ಜೀರಿಗೆನೂ ಹಾಕ್ತೇನೆ ನೋಡಿರಿ. ಇನ್ನು ಮೆಂತೆ, ಲಾಸ್ಟಿಗೆ ಮೆಂತೆನೂ ಫ್ರೈ ಮಾಡ್ಕೊಳೋಣ. ಅವು ಕೂಡ ಕಲರ್ ಚೇಂಜ್ ಆಗ್ಬೇಕು, ಚಂದ ಫ್ರೈ ಆಗ್ಬೇಕು.
ಇವನ್ನು ಹುರ್ಕೊಂಡು ಅದೇ ಪ್ಲೇಟಿಗೆ ತಕ್ಕೊಂಡು ಆರಾಕಿಡನ್ರಿ. ಸ್ವಲ್ಪ ಆರಬೇಕು ಇವು ಪೌಡ್ರ್ ಮಾಡೋಕೆ, ಸೈಡಿಗೆ ಇಡೋಣಂತ. ಈಗ ಎಣ್ಣೆ ಕಾಸಿ ಆರಕ್ಕಿಟ್ಟಿದ್ದಾತು. ಇವು ಕಾಳುಗಳನ್ನು ಹುರಿದು ಆರಕ್ಕಿಡೋಣ. ನೋಡಿರಿ ಎಷ್ಟು ಚಂದ ಚಟಪಟ ಅಂತ ಹರಡಕತ್ತಾವು. ಇದು ಅದೇ ಪ್ಲೇಟಿಗೆ ಇವನ್ನೆಲ್ಲ ತೆಗೆದು ಆರಕ್ಕಿಡೋಣಂತ. ಇವಾಗ ಮಾವಿನಕಾಯಿ ಹೆಚ್ಕೊಳೋಣ ಬರ್ರಿ. 1 ಇಂಚು ಶುಂಠಿ ತೊಗೊಂಡಿನಿ, ಉದ್ದುದ್ದಕ್ಕೆ ತೆಳ್ಳಗೆ ಹೆಚ್ಚಿಟ್ಕೊಳೋಣ. ಒಳ್ಳೆ ಪರಿಮಳ, ಒಳ್ಳೆ ಟೇಸ್ಟ್ ಬರ್ತೈತಿ ಮಾವಿನಕಾಯಿ ಉಪ್ಪಿನಕಾಯಿ ಒಳಗೆ. ಲಿಂಬೆ ಹಣ್ಣಿಗೂ ಹಾಕ್ತೇನೆ ನಾನು ಶುಂಠಿನ. ಇದನ್ನು ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡು ಸೈಡಿಗೆ ಇಡೋಣ. ಮಾವಿನಕಾಯಿ ನೋಡ್ರಿ ಸ್ವಚ್ಛಗೆ ತೊಳೆದು ಒರೆಸ್ಕೊಂಡು ಡ್ರೈ ಆಗಿ ಇಟ್ಕೋಬೇಕು. ಈ ಉಪ್ಪಿನಕಾಯಿಗೆ ಮಾಡೋವಾಗಾತು, ಮಾಡಿಂದ ರೆಡಿಯಾಗಿಂದ ತಕ್ಕಣವಾಗಾತು ಎಲ್ಲ ಡ್ರೈ ಕೈ ಇರಬೇಕು, ಡ್ರೈ ಸ್ಪೂನ್ ಇರಬೇಕು. ಎಲ್ಲೂ ಒಂದು ಹನಿ ನೀರು ಟಚ್ ಆಗಬಾರ್ದು. ಮಾವಿನಕಾಯಿ ಇದು ಉಪ್ಪಿನಕಾಯಿ ಕೆಟ್ಟು ಹೋಗ್ಬಿಡ್ತೈತಿ. ಇವಾಗ ನೋಡಿರಿ ಶುಂಠಿ ಹೆಚ್ಚಿದ್ದಾತು, ಇನ್ನು ಮಾವಿನಕಾಯಿ ಹೆಚ್ಚ್ತೀನಿ. ಇದೇನು ತುಂಬ ಹೆಚ್ಚಾಕತ್ತಾನಲ್ಲ, ಈ ತುಂಬ ತೋರ್ಸಾಕತ್ತಾನೆ, ಇದನ್ನು ಚೆಲ್ಲಬಾರ್ದು, ಉಪ್ಪಿನಕಾಯಿ ಒಳಗೆ ಹಾಕಬೇಕು. ಯಾಕಂದ್ರೆ ಉಪ್ಪಿನಕಾಯಿ ಕೆಡಂಗಿಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಉಪ್ಪಿನಕಾಯಿ ಒಳಗೆ ಹಾಕ್ತಾನೆ ಅದನ್ನ. ನಿಮಗೆ ಯಾವ ಸೈಜ್ ಬೇಕು, ಯಾವ ಆಕಾರದಾಗ ಬೇಕು ಈ ಮಾವಿನಕಾಯಿನ ಹೆಚ್ಕೋಬೋದು. ನಾನಿಲ್ಲೇ ಸ್ಕ್ವೇರ್ ಆಕಾರದಾಗ ಹೆಚ್ಚಾಕತ್ತೀನಿ. ದೊಡ್ಡ ಹೋಳಲ್ಲ, ಸಣ್ಣ ಹೋಳಲ್ಲ, ಮೀಡಿಯಮ್ ಹೋಳುಗಳನ್ನು ಹೆಚ್ಚಾಕತ್ತೇನೆ. ನಿಮಗೆ ತೋರಿಸ್ತಾನೆ ಈಗ ಹೆಚ್ಚಿ. ಯಾರೆಲ್ಲ ಉಪ್ಪಿನಕಾಯಿ ಹಾಕಬೇಕು ಅಂತೀರಿ, ಗೊತ್ತಿಲ್ದವರು, ಹೊಸಬ್ರು, ಕಲಿಬೇಕು ಅನ್ನೋರು ಈ ವಿಧಾನದಾಗ ಉಪ್ಪಿನಕಾಯಿ ಹಾಕ್ರಿ, ಸೂಪರ್ ಟೇಸ್ಟಿಯಾಗಿ ಬರ್ತೈತಿ, ಕೆಡೋದಲ್ಲ. ನೋಡಿರಿ ಈ ಥರ ಹೋಳುಗಳನ್ನು ಎಷ್ಟು ಫ್ರೆಶ್ ಅದಾವೆ ನೋಡಿರಿ. ಮಾವಿನಕಾಯಿ ಮಾತ್ರ ಫ್ರೆಶ್ ಇರಬೇಕು, ಹೆಚ್ಚ ಮುಂದೆ ಕರಕ್ ಅಂತ ಶಬ್ದ ಬರಬೇಕು, ಉಪ್ಪಿನಕಾಯಿ ಕೆಡಲ್ಲ. ಮಾವಿನಕಾಯಿ ಎಲ್ಲ ಹೋಳುಗಳನ್ನು ಮಾಡಿ ಹೆಚ್ಚಿಟ್ಟಿದ್ದಾಯಿತು. ಇವಾಗ ಇವು ಅರ್ಯಾವು ಸಾಸ್ವೆ, ಜೀರಿಗೆ, ಮೆಂತೆ ಪೌಡ್ರ್ ಮಾಡ್ಕೊಂಬರೋಣ. ಪೌಡ್ರ್ ಮಾಡ್ಕೊಂಬರೋಣ. ನೋಡಿರಿ ಈ ಥರ ಪೌಡ್ರ್ ಆಗಬೇಕು. ಇಷ್ಟಾರು ಸಾಕು ಸೈಡ್ ಗಿಡನು. ಇವಾಗ ಮಾವಿನಕಾಯಿ ಹೋಳುಗಳನ್ನು ಮಾಡ್ಯಾವಲ್ಲ, ಅದನ್ನೆಲ್ಲ ಒಂದು ಬೌಲ್ನಾಗ ಹಾಕ್ಕೊಂಡು ಅದಕ್ಕೆ ಯಾವ್ಯಾವ ಪದಾರ್ಥ ಹಾಕೋದು ನೋಡೋಣ ಬರ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಖಾರ ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ. ಉಪ್ಪು ಹಾಕಿದೆ. ಅರ್ಶಿಣ ಪುಡಿ ಹಾಕೋಣ, 1 ಸ್ಪೂನ್ ಅರ್ಶಿಣ ಪುಡಿ. ಆನಂತರ ಖಾರ 1 ಸ್ಪೂನು. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋರಿ. ನಮ್ಮ ಮನೆಯೊಳಗೆ ಎಲ್ಲ ರೆಸಿಪಿಗಳಿಗೂ ಎಲ್ಲ ಅಡುಗೆಗೂ ಖಾರ ಮೀಡಿಯಮ್. ಆ ನಂತರ ನೋಡಿರಿ ಇಂಗು ಇಂಪಾರ್ಟೆಂಟ್, ಇಂಗು ಹಾಕಲೇಬೇಕು. ಒಂದು ಕಾಲು ಸ್ಪೂನ್ ಹಾಕೋಣ, ಕಾಲು ಸ್ಪೂನ್ ಹಾಕೋಣ. ಆನಂತರ ಸಾಸ್ವೆ, ಜೀರಿಗೆ, ಮೆಂತೆ ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡೇವಲ್ಲ, ಅದನ್ನ ಹಾಕಿಬಿಡೋಣ ರೀ. ಈಗ ಕಲಸೋಣ, ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಪ್ರತಿಯೊಂದು ಮಾವಿನಕಾಯಿ ಹೋಳಿಗೆ ಈ ಪೌಡ್ರುಗಳು ಉಪ್ಪು, ಖಾರ, ಅರ್ಶಿಣ ಪುಡಿ ಮತ್ತು ಈ ಸಾಸ್ವೆ, ಜೀರಿಗೆ, ಮೆಂತ್ಯ ಪೌಡ್ರು ಹತ್ತಬೇಕು. ಇದು ಬಾಲ್ ಸಣ್ಣದು ಅನ್ನಿಸ್ತತಿ, ಬಾಳ್ಗೆ ಒಳಗೆ ಕಲಸ ನೋಡಿರಿ. ಕಲಸಿ ಮತ್ತೆ ಇದೇ ಬಾಲ್ಗೆ ತೆಗಿತೇನೆ ನೋಡಿರಿ, ಎಷ್ಟು ಚೆನ್ನಾಗಿ ಎಲ್ಲ ಹೊಂದ್ಕೊತತಿ. ಈ ಥರ ಕಲಸಿ ಅದೇ ಬೌಲಿಗೆ ತೆಗಿತೇನೆ. ಇವಾಗ ಎಣ್ಣೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಕಾಸಿಟ್ಟಿದ್ವಲ್ಲ ರೀ, ಆರೈತಿ ತಣ್ಣಗಾಗೈತೆ, ಅದನ್ನ ಹಾಕಿಬಿಡೋಣ. ಎಣ್ಣೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು ಅಡ್ಡಿಲ್ಲ, ಮಾವಿನಕಾಯಿ ಉಪ್ಪಿನಕಾಯಿ ಎಣ್ಣೆ ಹಾಕಿದಷ್ಟು ಕೆಡಲ್ಲ, ತಾಳಿಕೆ ಬರ್ತತಿ. ಆ ನಂತರ ಶುಂಠಿ ಹಾಕೋಣ. ಹಸಿ ಶುಂಠಿನ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನೂ ಹಾಕ್ತೀನಿ. ಈ ತುಂಬು ಮಾವಿನಕಾಯಿ ತುಂಬು ಹಾಕೋನು, ಹಸಿ ಶುಂಠಿ ಹಾಕೋನು, ಚೆಂದಾಗಿ ಕಲಸಿಬಿಡೋಣ. ನೋಡಿರಿ ಏನು ಸೂಪರ್ ಆಗೈತಿ, ಬಾಯಾಗ ನೀರು ಬರ್ತೈತಿ ನೋಡಿದ ತಕ್ಷಣ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಏನು ಸೂಪರಾಗಿ ಬಂದೈತೆ ನೋಡಿರಿ ಉಪ್ಪಿನಕಾಯಿ. ಇಲ್ಲೇ ಸೈಡಿಗೆ ಕಳತಂಥ ಉಪ್ಪಿನಕಾಯಿ ಇಟ್ಟೇನಿ, ರಸ ಸೂಪರಾಗಿ ಬಂದೈತಿ. ಊಟದ ಜೊತೆಗೆ 2 ಹೋಳು ಉಪ್ಪಿನಕಾಯಿ ಇದ್ದು ಬಿಟ್ರೆ 4 ತುತ್ತು ಅನ್ನ ಜಾಸ್ತಿ ಹೋಗತ್ತೆ ನೋಡಿರಿ.
ಈ ಉಪ್ಪಿನಕಾಯಿ ರೆಡಿ ಆಗಿಂದ ಇದನ್ನು ಮಣ್ಣಿನ ಮಡ್ಕೆ ಒಳಗಾರ ತೆಗೆದಿಡ್ರಿ, ಇಲ್ಲಾಂದ್ರೆ ಕಾಜಿನ ಬಾಟ್ಲಿ ಒಳಗಾರ ತೆಗೆದಿಡ್ರಿ. ಪ್ಲಾಸ್ಟಿಕ್ನಾಗ ಮಾತ್ರ ಹಾಕಬೇಡ್ರಿ. ಕಾಜಿನ ಬಾಟ್ಲ್ಯಾಗ ಹಾಕಿದ್ರೆ, ಗಡ್ಗೆ ಒಳಗೆ, ಮಣ್ಣಿನ ಗಡ್ಗೆ ಒಳಗೆ ಹಾಕಿದ್ರೆ ವರ್ಷ ಇಡೀ ಇದು ಕೆಡಲ್ಲ ಉಪ್ಪಿನಕಾಯಿ. ನೋಡಿರಿ, ಏನು ಸೂಪರಾಗಿ ಬಂದೈತೆ ನೋಡಿರಿ. ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತತಿ. ನೋಡಿರಿ, ಈ ಗಾಜಿನ ಬಾಟ್ಲಿ ಒಳಗೆ ನಾನು ಹಾಕಿಟ್ಟೇನಿ ಉಪ್ಪಿನಕಾಯಿನ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಈ ಗಾಜಿನ ಬಾಟ್ಲಿ ಒಳಗೆ ಹಾಕಿಟ್ರೆ ಕೆಡಲ್ಲ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.